ಎಲ್ಲ ವೀಕ್ಷಕರಿಗೂ ನಮಸ್ಕಾರ. Murtyunjaya jyotishya ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಅಸ್ಟ್ರೋ ಮಂಜುನಾಥ್. ಇವತ್ತಿನ ಸಂಚಿಕೆಯಲ್ಲಿ ನಾನು ನಮ್ಮ ಜಾತಕದಲ್ಲಿ ರಾಹು ಗ್ರಹ ಏನಾದರೂ ಎರಡನೇ ಭಾವದಲ್ಲಿದ್ದರೆ ಅಥವಾ ಕೆ ಪಿ ಸಿಸ್ಟಮ್ ಪ್ರಕಾರ ಎರಡನೇ ಭಾವದ ಕಸ್ಪಲ್ ಸಬ್ಲಾರ್ಡ್ ರಾಹು ಆಗಿದ್ದರೆ ನೀವು ಈ ರೀತಿ ಪರಿಹಾರ ಮಾಡೋದ್ರಿಂದ ಎರಡನೇ ಭಾವಕ್ಕೆ ಸಂಬಂಧಪಟ್ಟಂಥ ವಿಚಾರಗಳು, ಅಂದರೆ ಇವಾಗ ದೊಡ್ಡ ಕಾಸು ಆಗಿರ್ಬೋದು, ಸೇವಿಂಗ್ಸ್ ಆಗಿರ್ಬೋದು, ಫ್ಯಾಮಿಲಿ ವಿಚಾರದಲ್ಲಾಗಿರ್ಬೋದು, ಈ ರೀತಿ ವಿಚಾರದಲ್ಲಿ ಸಮಸ್ಯೆ ಬರ್ತಾ ಇದೆ ನಿಮಗೆ ಅಂತ ಅಂದರೆ ಈ ಪರಿಹಾರನ ಮಾಡ್ಕೊಳ್ಳಿ. ತುಂಬ ಕಾರಕಗಳಿದ್ದಾವೆ ಎರಡನೇ ಭಾವಕ್ಕೆ ಸಂಬಂಧಪಟ್ಟಿದ್ದು. ಆ ವಿಚಾರವಾಗಿ ಯಾವ್ದಾದ್ರು ವಿಚಾರದಲ್ಲಿ ಸಮಸ್ಯೆ ಬರ್ತಿದೆ ಅಂತ ಅಂದರೆ ನೀವು ಈ ಪರಿಹಾರನ ಮಾಡ್ಬೋದು. ರಾಹು ಎರಡನೇ ಭಾವದಲ್ಲಿ ಇರುವಂಥ ವ್ಯಕ್ತಿಗಳು ಈ ಪರಿಹಾರನ ಮಾಡಿ. ಈ ಪರಿಹಾರ ಏನಪ್ಪ ಅಂತಂದರೆ, ಒಂದು ಬೆಳ್ಳಿ ಗುಂಡನ್ನು ನೀವು ಯಾವಾಗಲೂ ಜೋಬಲ್ಲಿ ಇಟ್ಕೊಳ್ಳಿ. ಈ ರೀತಿ ನೀವು ಜೋಬಲ್ಲಿ ಇಟ್ಕೊಳ್ಳೋದ್ರಿಂದ ನಿಮಗೆ ಹಣದ ಅರಿವಾಗಿರ್ಬೋದು ಅಥವಾ ನಿಮ್ಮ ಫ್ಯಾಮಿಲಿಯಲ್ಲಿ ಏನಾದರೂ ಸಮಸ್ಯೆ ಆಗ್ತಿದ್ರೆ ಅದೆಲ್ಲದೂ ಬಗೆಹರಿತಾ ಹೋಗುತ್ತೆ. ಹಾಗೆ ನಿಮ್ಮ ಮನೆಯ ವಾಯುವ್ಯ ದಿಕ್ಕಿನಲ್ಲಿ ಒಂದು ಬೋಲ್, ಒಂದು ಮೀನಿನ ಬೋಲ್ ಇರುತ್ತಲ್ಲ, ಆ ಥರ ಬೋಲಲ್ಲಿ ನೀರನ್ನು ಹಾಕಿಡಬೇಕಾಗ್ತದೆ. ವಾಯುವ್ಯ ದಿಕ್ಕು ಯಾವ ದಿಕ್ಕು ಅಂತ ನೋಡ್ಕೊಂಡು ಕರೆಕ್ಟಾಗಿ ವಾಯುವ್ಯ ದಿಕ್ಕಿನಲ್ಲಿ ಒಂದು ಬೋಲಲ್ಲಿ ನೀರಿಡೋದ್ರಿಂದ ಸಹಿತ ನಿಮಗೆ ಎರಡನೇ ಭಾವದಲ್ಲಿರುವಂಥ ರಾಹುವಿನ ಸಮಸ್ಯೆಗಳು ಏನೇ ಇರಲಿ ಅದು ನಿಮಗೆ ಬಗೆಹರಿತಾ ಬಗೆಹರಿತಾ ಹೋಗುತ್ತೆ. ಈ ಪರಿಹಾರ ನಿಮ್ಮ ಜೀವನದಲ್ಲಿ ಯಾವ ರೀತಿ ಬದಲಾವಣೆ ತಂದಿದೆ ಅನ್ನೋದನ್ನು ಕಮೆಂಟ್ ರೂಪದಲ್ಲಿ ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಎಲ್ಲರಿಗೂ ಧನ್ಯವಾದಗಳು. ಸರ್ವಂ ಶಿವಾರ್ಪಣಮಸ್ತು.